ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ, ಗಂಗಾವತಿ ತಾಲೂಕು ಘಟಕವು ಮರುಪರಿಶೀಲನೆಗೆ ಒತ್ತಾಯ. ದಿನಾಂಕ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಗಂಗಾವತಿ ಭಾರತೀಯ ಜನತಾ ಪಕ್ಷದ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿಯು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟಿಸಿರುವ ನಿರ್ಧಾರವನ್ನು ಗಂಗಾವತಿ ತಾಲೂಕು ಘಟಕವು ತೀವ್ರವಾಗಿ ವಿರೋಧಿಸಿದೆ. ಈ ನಿರ್ಧಾರವನ್ನು ಹಿಂಪಡೆಯಲು ಮತ್ತು ಮರುಪರಿಶೀಲಿಸಲು ಕೇಂದ್ರ ಸಮಿತಿಗೆ ಒತ್ತಾಯಿಸಲಾಗುತ್ತಿದೆ. ಸಮಾಜ ಮತ್ತು ಪಕ್ಷದ ನಿಷ್ಠಾವಂತರ ಅಸಮಾಧಾನ. ಗಂಗಾವತಿ ತಾಲೂಕು ಘಟಕವು ಈ ನಿರ್ಧಾರವನ್ನು ದುರದೃಷ್ಟಕರ ಎಂದು ಕರೆದಿದೆ. ಯತ್ನಾಳ್ ಅವರು ಪಂಚಮಸಾಲಿ ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕರಾಗಿದ್ದು, ಹಿಂದುತ್ವದ ಪ್ರಬಲ ಪ್ರತಿಪಾದಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರ ಉಚ್ಚಾಟನೆಯಿಂದ ಸಮಾಜ ಮತ್ತು ಬಿಜೆಪಿ ಕಾರ್ಯಕರ್ತರಲ್ಲಿ ಅಸಮಾಧಾನ ಭುಗಿಲೆದ್ದಿದೆ ಎಂದು ಸ್ಥಳೀಯ ನಾಯಕರು ತಿಳಿಸಿದ್ದಾರೆ. ಕೂಡಲಸಂಗಮ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರು ಯತ್ನಾಳ್ರ ಉಚ್ಚಾಟನೆಯನ್ನು ವಿರೋಧಿಸಿದ್ದಾರೆ ಮತ್ತು ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಮರುಪರಿಶೀಲನೆಗೆ ಗಡುವು ನೀಡಿದ್ದಾರೆ. ಗಂಗಾವತಿ ತಾಲೂಕಿನ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಶಿವಪ್ಪ ಯಲಬುರ್ಗಿ ಹಾಗೂ ಗಂಗಾವತಿಯ ಪಂಚಮಸಾಲಿ ಮುಖಂಡರು, ಸಮುದಾಯದ ಕೆಲವರು ಸದಸ್ಯರು ಅವರು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹಮಂತ್ರಿ ಅಮಿತ್ ಶಾ ಅವರಿಗೆ ಈ ನಿರ್ಧಾರವನ್ನು ಪುನರ್ಪರಿಶೀಲಿಸುವಂತೆ ಮನವಿ ಸಲ್ಲಿಸಿದ್ದೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ವೇಳೆ ಶಿವಪ್ಪ ಯಲಬುರ್ಗಿ, ವೀರೇಶಪ್ಪ ಹುಚ್ಚನಗೌಡ್ರ, ಬಂಡೆಪ್ಪ ಕಂಪ್ಲಿ, ವೀರೇಶಪ್ಪ ಹಣವಾಳ, ಬಸವರಾಜ್, ಮಹೇಶಪ್ಪ, ನಾಗರಾಜ್ ಬರಗೂರು, ಜಗದೀಶ್ ಬೆಳಗಿ, ಸುಭಾಸ್ ತಿಪ್ಪಶೆಟ್ಟಿ, ಮಂಜುನಾಥ ತಾಳೂರು, ದೇವರಾಜ್ ಕತ್ತಿ, ಪ್ರಕಾಶ್ ಬುದಗುಂಪ, ಈಶಪ್ಪ ಆರ್ಐ ಹಾಗೂ ಇತರರಿದ್ದರು.
ಲಿಂಗಾಯತ ಪಂಚಮಸಾಲಿ ತಾಲೂಕು ಘಟಕದ ವತಿಯಿಂದ ಹಾಗೂ ಗಂಗಾವತಿಯ ಪಂಚಮಸಾಲಿ ತಾಲೂಕು ಘಟಕದ ವತಿಯಿಂದ ಇವತ್ತು ವಿಜಯಪುರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿ ಜೆ ಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ವಿರೋಧಿಸಿ ಅವರಿಗೆ ನೈತಿಕವಾಗಿ ಬೆಂಬಲ ಕೊಡ, ಸಮಾಜದ ವತಿಯಿಂದ ನೈತಿಕವಾಗಿ ಬೆಂಬಲ ಕೊಡಲು ಈ ಪತ್ರಿಕಾಗೋಷ್ಠಿಯನ್ನು ಆಹ್ವಾನಿಸಿದ್ದೇವೆ. ಸದರಿ ಬಸನಗೌಡ ಪಾಟೀಲ್ ಯತ್ನಾಳರವರು ನಮ್ಮ ಸಮಾಜಕ್ಕೆ ಹಾಗೂ ಇನ್ನಿತರ ಸಮಾಜಗಳಿಗೆ ಟು ಎ ಮೀಸಲಾತಿ ನಮ್ಮ ಸಮಾಜಕ್ಕೆ, ಆ ಇನ್ನಿತರ ಬೇರೆ ಬೇರೆ ಸಮಾಜಕ್ಕೆ ಮೀಸಲಾತಿಗೆ ಅವರು ಸಾರು ಹೋರಾಟ ಮಾಡಿದ್ದಾರೆ. ಹಾಗೂ ಅದೇ ರೀತಿಯಾಗಿ ಅವರು ನಮ್ಮ ಸಮಾಜದ ತಮ್ಮ ಅಧಿಕಾರವನ್ನು ಬರ್ತಕ್ಕಂಥ ತ್ಯಜಿಸಿ ಪ್ರಬಲವಾಗಿ ನಿಂತ್ಕೊಂಡು ತಮ್ಮ ಸರ್ಕಾರ ಇದ್ದರೂ ಕೂಡ ಪ್ರಬಲವಾಗಿ ಗಟ್ಟಿ ಧ್ವನಿಯಲ್ಲಿ ಹೋರಾಟ ಮಾಡಿ ಟೂ ಡಿ ಕೊಡಿಸಲಿಕ್ಕೆ ಪ್ರಯತ್ನ ಮಾಡಿದರು. ಅಂಥವರನ್ನು ಇವತ್ತು ಉತ್ತರ ಕರ್ನಾಟಕದ ಭಾಗದ ಈ ನೀವು ವಿಧಾನಸಭೆಯಲ್ಲಿ ಕೇಳಿರ್ಬೋದು, ಉತ್ತರ ಕರ್ನಾಟಕದ ಬಗ್ಗೆ ಯಾರನ್ನು ಈ ಸಮಸ್ಯೆಗಳನ್ನು ಎತ್ತಬೇಕಪ್ಪ ಅಂತಂದರೆ ಅದು ಬಸನಗೌಡ ಪಾಟೀಲ್ ಬಿಟ್ ಯತ್ನಾಳ್ ಬಿಟ್ಟರೆ ಬೇರೆದವ್ರು ಯಾರೂ ಇಲ್ಲ. ಅಂಥ ಹೋರಾಟಗಾರ ಆಗ ಅದು ಹಿಂದೂ ಕಾರ್ಯಕರ್ತರಾಗಲಿ, ಬಿ ಜೆ ಪಿ ಕಾರ್ಯಕರ್ತರಾಗಲಿ, ಯಾವುದನ್ನು ತೊಂದರೆಗೊಳಪಡೋದು ಮೊದಲನೇದಾಗಿ ನಿಲ್ತಕ್ಕಂಥವ್ರು ಹಿಂದೂ ಪ್ರತಿಪಾದಕರು ಯತ್ನಾಳ್ ಅವರು. ಅಂಥವ್ರನ್ನ ಇವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ನಮಗೆಲ್ಲ ನೋವಾಗಿದೆ. ಸಮಾಜದವರು ಅದೀವಿ, ಆಮೇಲೆ ಪ ನಾವು ಬಿ ಜೆ ಪಿ ಕಾರ್ಯಕರ್ತರು ಅದೀವಿ. ಹಾಗಾಗಿ ಅವರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದನ್ನು ಕೇಂದ್ರೀಯ ಸಮಿತಿಗೆ ನೀವು ಪುನಃ ಪರಿಶೀಲನೆ ಮಾಡಿರಿ.
ಇವತ್ತಿನ ಉದ್ದೇಶ ಪತ್ರಿಕೆಗಳು ಪುನಃ ಇನ್ನ ಯಾಕಂದ್ರೆ ಪುನಃ ಪರಿಶೀಲನೆ ಮಾಡಿ ಒಳ್ಳೆ ಪಕ್ಷಕ್ಕೆ ತೆಗೆದುಕೊಳ್ಳ್ರಿ ಅಂತ ನಾವು ಒತ್ತಾಯ ಮಾಡ್ತೀವಿ ಕೇಂದ್ರ ಕೇಂದ್ರ ಶಿಸ್ತು ಕ- ಸಮಿತಿಯನ್ನು. ಆ ಉದ್ದೇಶಕ್ಕೋಸ್ಕರ ಈ.